ನಗರ ಬಸ್ ನಿಲ್ದಾಣದ ಪಕ್ಕ ಕಾನೂನು ಉಲ್ಲಂಘನೆ ಮಾಡಿ ಕಟ್ಟಡ ನಿರ್ಮಾಣ ಮಾಡಲಾಗುತ್ತಿದ್ದು, ಆ ಸ್ಥಳದಲ್ಲಿ ಸುಗಮ ಸಂಚಾರಕ್ಕೆ ಮೀಸಲಿಡುವಂತೆ ಆಗ್ರಹಿಸಿ ಬಿಜೆಪಿ ಪಕ್ಷದಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿ ಶಾಂತಲಾ ಅವರಿಗೆ ಮನವಿ ಸಲ್ಲಿಸಿದರು.
ಹಾಸನದ ಶಾಸಕರಿಗೆ ಕಾನೂನು ಉಲ್ಲಂಘಿಸಿ ಟಾಂಗಾ ಸ್ಟ್ಯಾಂಡ್ ನಿರ್ಮಾಣ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಜಿಲ್ಲಾಡಳಿತಕ್ಕೆ
ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಬಸ್ ನಿಲ್ದಾಣದ ಪಕ್ಕ ಈ ಹಿಂದೆ ಟಾಂಗಾ ನಿಲ್ದಾಣವಾಗಿ ಅದರಲ್ಲಿ ಐದರಿಂದ ಆರು ಕುದುರೆ ಗಾಡಿಗಳನ್ನು ಕಟ್ಟಲಾಗುತ್ತಿತ್ತು. ನಗರ ಬೆಳೆದಂತೆ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಸಿಟಿ ಬಸ್ ನಿಲ್ದಾಣದ ಪಕ್ಕ ವಾಹನ ದಟ್ಟಣೆ ತುಂಬಾ ಹೆಚ್ಚಾಗಿದೆ. ಟಾಂಗಾ ನಿಲ್ದಾಣದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕುದುರೆ ಗಾಡಿಗಳಿದ್ದು, ಅದರ ಉಪಯೋಗ ಈಗ ಯಾರೂ ಮಾಡುತ್ತಿಲ್ಲ. ಕೇವಲ ಕುದುರೆಗಳನ್ನ ಟಾಂಗಾ ನಿಲ್ದಾಣದಲ್ಲಿ ನಿಲ್ಲಿಸಿ ಆ ಸ್ಥಳವನ್ನು ಜೂಜು, ಮಟ್ಕ ಮತ್ತು ಇನ್ನಿತರ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿದೆ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿಬಂದಿದೆ ಎಂದು ದೂರಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಆರ್ ಮೋಹನ್, ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ವೇಣುಗೋಪಾಲ್, ನಗರಸಭೆ ಸದಸ್ಯ ರಕ್ಷಿತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಿಟಿ ನಿಲ್ದಾಣದ ಪಕ್ಕ ಈ ಒಂದು ಕಟ್ಟಡ ಕಟ್ಟಡ ಕಾಮಗಾರಿ ನಡೀತಾ ಇದೆ. ನಾವು ಅದನ್ನ ವಿಚಾರಣೆ ಮಾಡಿದಾಗ ಟಾಂಗಾ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತಿರೋದು ಅಂತ ಹೇಳಿದ್ರು. ಹಾಸನದಲ್ಲಿ ಸುಮಾರು ಐದು ಆರು ಕುದುರೆ ಗಾಡಿಗಳಿರ್ಬೋದು, ಅದನ್ನ ಸರಕು ಸಾಗಾಣಿಕೆಗೆ ಮಾತ್ರ ಅದನ್ನು ಬಳಸ್ತಾರೆ. ಇದು ಯಾವುದೇ ನಗರ ಸಂಚಾರಕ್ಕೆ ಅದನ್ನು ಬಳಸೋದಿಲ್ಲ. ಹೀಗಿರುವಾಗ ಹಿಂದೆ ಇದ್ದಂಥ ಮಾನ್ಯ ಶಾಸಕರಾದಂಥ ಪ್ರೀತಮ್ ಗೌಡ್ರವರು, ಮಾಜಿ ಶಾಸಕರು, ಅದನ್ನ ಸ್ಥಳಾಂತರಿಸಿ ಬೇರೆ ಕಡೆಗೆ ಅವ್ರಿಗೆ ಜಾಗವನ್ನ ಕೊಟ್ಟು ಇದನ್ನ ಬೇರೆ ತರದ ಪಾರ್ಕಿಂಗು ಅಥವಾ ಸುಗಮ ಸಂಚಾರಕ್ಕೆ ಅಂತ ಅದನ್ನ ಮಾಡಿದ್ರು. ಆದರೆ ಇವತ್ತಿನ ಶಾಸಕರು ಅಲ್ಪಸಂಖ್ಯಾತರ ಓಟಿಂದ ಗೆದ್ದಿರೋ ಕಾರಣ ಅಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಕುದುರೆ ಏನು ಸ್ಟ್ಯಾಂಡ್ ಇದೆ, ಅಲ್ಲೊಂದು ಸ್ಟ್ಯಾಂಡ್ ಮಾಡಿಕೊಟ್ಟು ಅವ್ರಿಗೆ ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಲು ಹೊರಟ್ ಹೊರಟಿದ್ದಾರೆ. ಇದನ್ನ ನಾವು ಹಾಸನ ಬಿಜೆಪಿ ವಿರೋಧ ಮಾಡ್ತಾ ಇದೆ. ಇದ್ರ ಮುಂದೆ ಫಸ್ಟ್ ಫ್ಲೋರ್ ಬೇರೆ ಮಾಡ್ತಾ ಇದ್ದಾರೆ. ಆ ಫಸ್ಟ್ ಫ್ಲೋರ್ ಅಲ್ಲಿ ಮೊದಲನೇ ಮಹಡಿಯಲ್ಲಿ ಮಳಿಗೆಗಳನ್ನ ಕಟ್ಟಿ ಅದನ್ನ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅನ್ನೋ ಹುನ್ನಾರ ನಡೀತಾ ಇದೆ. ಗುಂಬಜ್ ರೀತಿಯಲ್ಲಿ ಕಟ್ಟಬೇಕು ಅನ್ನೋದು ನಮಗೆ ಸಾರ್ವಜನಿಕರು, ಅಲ್ಲಿನ ಸ್ಥಳೀಯರು ಅಥವಾ ಇಂಜಿನಿಯರ್ ನಮಗೆ ತಿಳಿಸಿರುತ್ತಾರೆ. ಹಾಗಾಗಿ ಇವನ್ನೆಲ್ಲ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಲೇ ಎಚ್ಚೆತ್ಕೊಂಡು ಜಿಲ್ಲಾಡಳಿತ ಇದನ್ನ ಏನು ಕಟ್ಟಡ ಕಾಮಗಾರಿ ಮಾಡ್ತಾ ಇದ್ದಾರೆ ಈ ಕೂಡಲೇ ನಿಲ್ಲಿಸಬೇಕು ಮತ್ತು ಅಲ್ಲಿ ಯಾವುದೇ ಕಾರಣಕ್ಕೂ ಧರ್ಮದ ಲೇಪನ ಇರುವಂತ ಕಟ್ಟಡ ಬರಬಾರ್ದು ಅಂತ ನಮ್ಮೆಲ್ಲರ ಆಗ್ರಹ. ಹಾಗಾಗಿ ಇದನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರು ಈ ಒಂದು ಕಟ್ಟಡ ಕಾಮಗಾರಿಯನ್ನ ವಿರೋಧ ಮಾಡ್ತಾ ಇದ್ದೀವಿ.